ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಲೋಕಸಭೆಯ ಮೊದಲ ಹಂತದ ಚುನಾವಣೆಗೆ ಇನ್ನು ಉಳಿದಿರುವುದು ಬೆರಳೆಣಿಕೆಯ ದಿನ. ಬಿಸಿಲ ಧಗೆಯಿಂದಾಗಿ ಅಭ್ಯರ್ಥಿಗಳಿಗೆ, ಕಾರ್ಯಕರ್ತರಿಗೆ ಮನೆ ಮನೆ ಭೇಟಿ ಹರಸಾಹಸವೇ ಆಗಿದೆ. Mangalore ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಹಾಗೂ ಪದ್ಮರಾಜ್ ರಾಮಯ್ಯ ಅವರ ಮಧ್ಯೆ ಬಿರುಸಿನ ಹಣಾಹಣಿ ಇದೆ. ವಿಜಯಲಕ್ಷ್ಮಿ ಯಾರ ಪಾಲಿಗೆ ಒಲಿಯುತ್ತಾಳೆ ಎಂಬ ಬಗ್ಗೆ ಜನತೆ ಭಿನ್ನ ರಾಗ ಹಾಡುತ್ತಿದ್ದಾರೆ. ಕರ್ನಾಟಕ ರಾಜ್ಯದಂತೆ ರಾಷ್ಟ್ರಮಟ್ಟದಲ್ಲೂ ಕಾಂಗ್ರೆಸ್ ಗ್ಯಾರಂಟಿಗಳನ್ನು ಪ್ರಕಟಿಸಲು ಮುಂದಾಗಿದ್ದು, ಬಿಜೆಪಿಯ ಪ್ರಣಾಳಿಕೆಯಲ್ಲೂ ಇಂಥದ್ದೇನಾದರೂ ಇರಬಹುದೇ ಎಂದು ಜನತೆ ಕಾತರದಿಂದಿದ್ದಾರೆ. ಎಲ್ಲ ಜನಪ್ರತಿನಿಧಿಗಳು ತಮ್ಮ ಸರ್ಕಾರಿ ವಾಹನವನ್ನು ಬಿಟ್ಟು ಖಾಸಗಿ ಗಾಡಿಗಳಲ್ಲಿ ಹೋಗುತ್ತಿದ್ದರು. Mangalore ವಿಧಾನಸಭಾ ಕ್ಷೇತ್ರದ ಶಾಸಕರು ಸ್ಪೀಕರ್ ಆಗಿರುವ ಕಾರಣ ಅದೇ ರಾಜ ಮರ್ಜಿಯಲ್ಲಿ ಓಡಾಡುತ್ತಿದ್ದಾರೆ. ಸ್ಪೀಕರ್ಗೆ ಯಾವುದೇ ರಾಜಕೀಯವಿಲ್ಲ ಎಂಬ ಘೋಷಣೆ ಇರುವುದರಿಂದ ಖಾದರ್ ಅವರು ನೆಮ್ಮದಿಯಿಂದ ಉಪವಾಸ ಆಚರಿಸಿ ಉಮ್ರಾ ಮುಂತಾದ ಪ್ರವಾಸ ಮುಗಿಸಿ ತನ್ನ ಕರ್ತವ್ಯವನ್ನು ನಿರ್ವಹಿಸುವಲ್ಲಿ ಬ್ಯುಸಿಯಾಗಿದ್ದಾರೆ. ಆದರೂ ಉಳ್ಳಾಲ ಎಂದರೆ ಈಗಿನ Mangalore ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸಿಗೆ ಈ ಹಿಂದಿಗಿಂತ ಕಡಿಮೆ ಮತ ಚಲಾವಣೆಯಾಗಬಾರದೆಂಬ ಕಾರಣಕ್ಕೆ ಕಾರ್ಯಕರ್ತರು ಅಹರ್ನಿಶಿ ದುಡಿಯುತ್ತಿದ್ದಾರೆ. ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ದೇರಳಕಟ್ಟೆ ಆಸುಪಾಸಿನ ಜನತೆ ಚುನಾವಣೆಯ ಬಗ್ಗೆ ಯಾವ ರೀತಿಯ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ ಕೇಳೋಣ ಬನ್ನಿ.
ಈ ಸರ್ತಿ ಎಂಕುಲು ಬಿ ಜೆ ಪಿ ಪಾಡೊಂದು ಐಕೆ ಐನೇ ಐಕೆ ಪಾಡೊಂದು ಆಪುಂಡು. ಪಂಡ ಮೋದಿ ದಿನ ಅಭಿವೃದ್ಧಿ ಪೂರ ತೂನಗ ಮಸ್ತ್ ಅಭಿವೃದ್ಧಿ ಆದುಂಡು. ಅಂಚಾತ್ರ ಮೋದಿಗೆ ಕೊರೊಡೊಂದು ಮನಸ್ಸಾವೊಂದುಂಡು.
ಕೆಲವು ಗ್ಯಾರಂಟಿ ಪೂರ ಕೊರಿರತ್ತೆ ಕರ್ನಾಟಕ ಅಂಚಿನದಲ್ಲ ಕೊರುವೆರ
ಗ್ಯಾರಂಟಿದ ಮಿತ್ತ್ ನಂಕ್ ದಾಲ ಒಂದು ವಿಶ್ವಾಸ ಇಜ್ಜಿ, ಗ್ಯಾರಂಟಿದಲ್ಲ ಬೋಡುಂದಿಜ್ಜಿ. ಇದು ಪೂರ ಅಭಿವೃ ಅಭಿವೃದ್ಧಿ ಅಭಿವೃದ್ಧಿ ಮಲ್ತೊಂದುಲ್ಲೆರ್ದ ಅಂದು ಬೆಂದಿದೆ ನೋಡು.
ಬೆಂದಿತಿ ನೋಡು ಪನ್ಪುನೇರು ಬೆಂದಿತಿ ನೋಡು ನಮ್ಮ ಉದಾಸೀನ ಬದುಕು ಉಪ್ಪರ ಬಲ್ಲಿ
ಬಲ್ಲಿ ಬಲ್ಲಿ ಉದಾಸೀನದ ಬದುಕು ಉಪ್ಪೆರೆ ಬಲ್ಲಿ. ನಮ್ಮ ಕೈಕಾರ್ ಸರಿ ಇತ್ತು ನಮ್ಮ ಬೆಂದಿದೆ ನೋಡು.
ಹಾಂ, ಪಬ್ಲಿಕ್ ಒಂಜಿ ಉಪಕಾರ ಆಪುನ ಪಾರ್ಟಿ ಬರೋಡು.
ಹಾ ಹ್ಮ್ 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 ಸರ್, ಬಿಜೆಪಿ ಬತ್ತದ ದೇಶ ತೊಂದರೆ ಅಂಡಿ, ಬಿಜೆಪಿ ಬತ್ತದಲ್ಲ ದೇಶ ತೊಂದರೆ ತೊಂದರೆ
ಹಾಂ ಹಾಂ ತೊಂದರೆ ನಿಕ್ಲೆ ತೋಜುಂಡತ್ತ ಇತ್ತೆ ಪೂರ ಅಂಜಿ ಪೂರ ಪ್ರಶ್ನೆ ಉಂಡತ್ತ.
ಹ್ಮ್ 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 ಕೋಮುವಾದ ಉಪ್ಪರ ಬಲ್ಲಿ.
ಹಾಂ, ಪ್ರಶ್ನೆ ಇಜ್ಜಂತ ಪಾರ್ಟಿ ಬರೋಡು, ಪಬ್ಲಿಕ್ ಎಡ್ಡಾವಡು. ಹಾಂ, ಬರ ಬರಲಿ ಪೂರ ಕಲ್ಲ ನಮ್ಮ ನುಂಬು ಈತನೆಲ್ಲಕ್ಕ ಒಂಜಿ ಪ್ಲೇಟ್ಲಿ ಉಂಡದೆಲ್ಲ ಕಾಪುಡು.
ಹಾ ಹ್ಮ್ ಒಂದೇ ಬಟ್ಟಲ್
ಹಾಂ, ಒಂಜಿ ಒಂಜಿ ಪ್ಯಾಟರ್ನ್ ಉಂಡದೆಲ್ಲ ಕಾವಡು.
ಹ್ಮ್
ಪಂಡ ನಮ್ಮ ಒಂಜಿ ಮೆಗೆ ಬಲ ಇದೆಲ್ಲ ಕಾವಡು.
ಹ್ಮ್ ಇದು ಹ್ಮ್ ಹಾ ಹ್ಮ್
ಹಾಂ, ನುಂಬು ಅಂಚೆ ಇತ್ತುಂಡು. ಇತ್ತ ಪೂರ ಮಾತ್ರ ಚೇಂಜಿ. ಹಾಂ, ಇತ್ತ ಮಾತ್ರ ಚೇಂಜ್ ಚೇಂಜ್ ಆತುಂಡವು.
ಹ್ಮ್ ಈ ಸರಿದಲ್ಲ ಲೋಕಸಭಾ
ಎನ್ನೆ ಒರಿಯ ಒರಿಯ ತೂ ತೂಣ್ಣ ಆಪುಜಿ ಅಂಚೆಲ್ಲ ಆತುಂಡು ಇತ್ತೆ.
ಇತ್ತೆ Mangalore ಲೋಕಸಭಾ ಕ್ಷೇತ್ರದಲ್ಲ ಚೇಂಜಸ್ ಆವ ಈ ಸರಿ?
ಹಾಂ, ಆವಡು.
ಹಾ
ಏ ದೇವನ ಬುಳ್ಳೆ ಆವಡು, ಎಡ್ಡೆ ಆವಡು, ನಮ್ಮ ಊರೆಡ್ಡೆ ಆವಡು.
ಹಾ ಹಾ ಹ್ಮ್ ಇತ್ತೆ ಪದ್ಮರಾಜ ರೆಡ್ಡಿ ಕ್ಯಾಂಡಿಡೇಟ್
ಹಾಂ ಹಾಂ ನಮ್ಮ ಪಂಡ ಈ ಕಾಂಗ್ರೆಸ್ ಬರ್ತದೆ ನಮ್ಗೆ ಬಾ ಮಲ್ಲಂಜಿ ಉಪಕಾರ ಉಂಟು. ಏ ಒಂಜಿ ತಿಂಗಳಿಗೆ ಪಾವತಕ್ಲೆಗ್ ಬಾರಿ ಎಡ್ಡೆ ಎಡ್ಡೆ ಮಲ್ತೇರು ಕರ್ನಾಟಕ ಗೌರ್ಮೆಂಟ್.
ಕರ್ನಾಟಕ
ಅಂಚನೆ ಆವೊಡು ಪಂಡ ನಮ್ಮ ತಿಂಗಳಿಗೆ ಕಾಸು ಕೊಡ್ತೊಂಡುಂಡು, ಅರಿ ಅರಿ ಕಾಸು ಕೊಡ್ತೊಂಡುಂಡು, ಬಾಕ ಬಸ್ ಫ್ರೀ ಆಂಡ್.
ಬಸ್ ಫ್ರೀ ಆಂಡ್.
ಅಂಚನೆ ಗೌರ್ಮೆಂಟ್ ಆವೊಡು. ಅಂಚನೆ ಗೌರ್ಮೆಂಟ್ ಇತ್ತಿನಕುಲು ಉಂಡು ಅಂತ ಸಿದ್ದರಾಮಯ್ಯ ಬೊಕ ಇವರು ಇವರು ಇವರೆಲ್ಲ ಉಂಟತ್ತ ಆರ್ಲ ಬಾರಿ ಎಡ್ಡೆ ಮಾಡ್ತಾರೆ. ಏ D K C D K C ಅಕ್ಲೆಗೆಲ್ಲ ಒಂಜಿ ಪ್ರಾಯ ಪ್ರಾಯ ಪೂರ ಎಡ್ಡೆ ದೇವರು ಕೊರೊಡು, ಜನಗಳಿಗೆ ಎಡ್ಡೆ ಮತ್ತೆ ಆಯ್ತಾ ಅಂಜೆ. ಏ ಒಂಜಿ ದನೆಲ್ಲ ಅಂಜಿ ಒಂಜಿ ಒಂಜಿ ಐವ ವರ್ಷ ಬದುಕೋಡು ಅಕ್ಲು. ಏ ಪಂಡ ಅಕ್ಲೆ ಜನಗಳ ಪಾವತಕ್ಲು ಬಾರಿ ಎಡ್ಡೆ ತೂಯೆರ್.
ದೇಶ ಒರಿಯೋಡು ತಾನ ಪಾಪದ ಒರಿಯೋಡು.
ಹಾಂ, ಬಾಬುಗಳು ಒರಿಯೋಡು ಪೂರ ಅಕ್ಲೆಗೆಲ್ಲ ಒಂಜಿ ಎಡ್ಡೆ ಆವೊಡು, ಐಕೋಸ್ಕರ ಮಾತ್ರ ಪಂಡ.
ಹಾ, ಪಲ್ಲೆ ಸರ್.
ಇತ್ತೆ ಪಂಡ ಒವ್ವಾಂಡ ಕೆಲಸ ನಮ್ಮ ಗೌರ್ಮೆಂಟ್ದ ಕೆಲಸ ಪಂಡ ದುಂಬುದ ಕಾಲೋಡು ಅವು ಒಂಜಿ ಇನಿತ್ತೆ ಶಂಕುಸ್ಥಾಪನೆ ಆಂಡ್ ಪಂಡ ಅವು ಒಂಜಿ ಪತ್ತು ವರ್ಷ ತಾಗುನ ಒಂಜಿ ಜನಕುಲ್ನ ಕೈಕ್ ರೆಡಿ ಆದ್ ಬರೋಡಾಂಡ. ಆಂಡ ಇನಿ ಮೋದಿ ಬತ್ತಿ ಬೊಕ್ಕ ಅವು ದಾಲಜ್ಜಿ ಅವು ಓಲು ಶಂಕುಸ್ಥಾಪನೆ ಅಂಡ ಆಯ್ಕೆ ಟೈಮ್ ಕೊರ್ದಾಂಡ ಅಕಲ್ ಆತ್ ಟೈಮ್ ಅಕಲ್ ಮುಗಿತದಾಂಡ್. ಅವು ಪಂಡ ದೇಶ ಆತ್ ಸ್ಟ್ರಾಂಗ್ ಆದುಂಡಿತ್ತೆ. ಪಂಡ ಕಾಸುದ ಮಟ್ಟಡ್ ಪೋಡಿಜೆರು ಪಂಡ ಐಡ್ದು ಬರಡು ನೇರ್ದು ಬರಡು ಪಂಡ ದಾಲಜ್ಜಿ. ದೇಶೋಡು ಆತ್ ರೆಡಿ ಜಿ ಎಸ್ ಟಿದ ಮುಖಾಂತರ ಮಂತಿನ ಟ್ಯಾಕ್ಸ್ ಐಕ್ ಕೆಲಸ ಬೋಡಾದ್ ರೆಡಿ ಆದುಂಡು. ಅವೇನೇ ನನ್ನ ಗ್ಯಾರಂಟಿದ ಮುಖಾಂತರ ಅವಲ ಕೊರ್ದು ಪುಂಡ ನಮ್ಮ ದೇಶ ಅಲ್ತಡೆನೆ ಉಪ್ಪುಂಡು. ಜನಕುಲು ಅಂತೆ ಕಾಸುಡು ತಿಕ್ಕೊಂಡು ಪತ್ತನ್ ಪನ್ಪೇರು ಆಂಡಲ ಅವು ದೇಶಗಾದದಾಲ ಅಂದು ಉಪ ಉಪಯೋಗ ಆಪುಜಿ. ನಮ್ಮ ದೇಶ ದುಂಬು ದುಂಬು ಪೋಡು, ದೇಶ ನಮ್ಮ ಪಿದೈ ಪೋಂಡಲ ನಮಕ್ ಮರ್ಯಾದೆ ತಿಕ್ಕೊಡು. ನಮ್ಮ ನಮ್ಮ ಜನಕುಲು ಪಿದೈ ದೇಶಡ್ಲ ಉಲ್ಲೇರು. ಅಮೆರಿಕ, ಆಸ್ಟ್ರೇಲಿಯಾ ಅಲ್ಪ ಮಾತ ಇತ್ತೆ ಕಷ್ಟೋಡು ಕಲ್ಪೆರೆ ಹೋಗ್ತೇರು. ನನ್ನ ಅಂಚಿನ ಮಾತ ವಿಶ್ವವಿದ್ಯಾನಿಲಯ ಯೂನಿವರ್ಸಿಟಿ ಮಾತ ಮುಲ್ಪ ಮುಲ್ಪ ಆಂಡ ಅವು ನಮ್ಮ ಯೂತ್ಗೆ ಅವು ಭಾರಿ ಉಪಕಾರ ಉಂಡು. ಅಂಚಿನ ಆವೊಂದುಂಡು. ಒಯ್ಕ ಪ್ರಧಾನಿ ಮೋದಿ ಪಿರನರ್ಗುನಾರತ್ತು ಅವು ನೆಂತಿನ ಕೆಲಸ ಜನಕುಲು ಪಂಡಿನ ಕೆಲಸ ಅವು ಅವೇ ಟೈಮ್ ಆವೊಂದುಂಡು. ಅಂಚ
ಇದು ಮೂಲು ರಡ್ಡು ಜನ ಅಲ್ಲ, ಪದ್ಮರಾಜ ಅವಡು ಅತ್ತಂಡ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ರಡ್ಡು ಜನ ಅಲ್ಲ ಹಿಂದುಳೆ ಪ್ಲಸ್ ಹಿಂದುತ್ವ ಇತ್ತನಕ್ಲೆ ಏನು ಪನ್ಪೇರು.
ಹಾಂ ಅಂದಂದು
ದಾಯಿಗ್ ಬಿಜೆಪಿನೇ ಸಪೋರ್ಟ್ ಮಲ್ಪೊಡು, ಕ್ಯಾಪ್ಟನ್ ಅದಲ್ಲ ಎಡ್ಡೆ ಗುಣ ತುಯಾರ.
ಕ್ಯಾಪ್ಟನ್ ಮಂಡ ಆರು ಮಿಲಿಟರಿ ಇತ್ತಿನಾರ ಅದ ಆರೆಗ್ ದೇಶಭಕ್ತಿ ಉಂಡೆ ಆರೆಗ್. ಹಾಂ ಬೊಕ್ಕ ದೇಶಭಕ್ತಿ ಪಂಡ ಜನಕುಲೆಗ್ ಅವೇ ಬೋಡಾಯ್ನಿ ದೇಶ ಒರಿಯೋಡು ಫಸ್ಟ್ ಇಂದು. ಅಂಚ ಜನಕುಲು ಮೇರು ಪದ್ಮರಾಜಲ ಉಂತುದೇರು ಆರ್ಲ ಜನ ನಮಕ್ಕೆ ಬೋಡಾಯ್ನಾರೆ. ಆಂಡ ಆರೆಗ್ಲ ಜನಕುಲು ಕೆಲವು ಜನ ಅದು ನಮ್ಮ ಬೋಡಾಯ್ನ ಟೈಮ್ ಸಪೋರ್ಟ್ ಮನ್ಪೋಕ್ಲೆ.
ಪದ್ಮರಾಜನ ಬಿಜೆಪಿ ಅಂತಂದ್ರೆ ಖಂಡಿತ ಬಾರ್ದು ಬಾರ.
ಆ ಖಂಡಿತ ಬಿ ನಮ್ಮ ಮುಖ್ಯವಾದ ನಮ್ಮ ಪ್ರಧಾನಿ ಮೋದಿನ ಮಿತ್ತೆ ಉಂಡು ನಮ್ಮ
ಮುಲ್ತ ಕ್ಯಾಂಡಿಡೇಟ್ ಏರಿಂದ ಮುಖ್ಯ ಆತು.
ಹಾ ಮುಖ್ಯತ್ ಅಂಚ ಪ್ರಧಾನಿ ಮೋದಿ ದಾಯೆಪಂಡ ನಮಕ್ ಈ ಕೆಲವು ವಿಷಯ ನಮ್ಮ ತೆರಿದಾತಂಡು.
ಹಾ, ಪ್ರಧಾನಿ ಬೋರ್ಡ್
ನಮ್ಮ ಇತ್ತ ಪಿದಾಯ್ದ ದೇಶಗಳು ಮಾತ ಎಂಚ ನಮ್ಮ ಮಿತ್ತೆ ಎಟಕ್ ಮಂತು ಅಂತನು ಇತ್ತ ಅಂಚೆನೆ ಅವು ಅಡಿಗೆ ಮನಿಪಂದ ಕುಲ್ದನು. ದಾಯೆಪಂಡ ನಮ್ಮ ನಮ್ಮ ಪ್ರಧಾನಿ ಇತ್ತಿನ ಸಮಯ ಓಯಿನ್ಲ ಪಂದಾಯರ ಅಪ್ಪಜಿ.
ಪಂದಾರ
ದೇಶ ಈ ಸತಿ ಕಾಂಗ್ರೆಸ್ ಬರೋಡು. ಜಾತ್ಯತೀತ ತತ್ವಡ್ ಮಾತೆರ್ಲ ಒಟ್ಟಾದ್ ಎಂಕುಲು ಒಂಜಿ ಎಂಕಲ್ನ ಲೈಫ್ ದುಂಬು ಕೊನೆರಾವೊಡು. ಜಾತ್ಯತೀತ ಇಂದು ಇಜ್ಜಂದೆ ಜನಕ್ಕುಲು ಗಲಾಟೆ ಮಲ್ತೊಂದು ಬಲ್ಲಿ.
ಮಾತೆರ್ಲ ಒಂಜಿ ಒಗ್ಗಟ್ಟು ಇರ್ತದೆ, ದೇಶ ಉದ್ಧಾರ ಆವಡು ನಮ್ಮ. ಅಂಚಾದ್ ಕಾಂಗ್ರೆಸ್ ಬರೋಡು, ಮಾತೆರ್ಲ ಒಟ್ಟಿಗೆ ಅದೊಂದು ಜೀವನ ಮಲ್ಪುನಂಚಿನ ಒಂದು ಒರಿಯೋಡು.
ಕ್ಯಾಂಡಿಡೇಟ್ ಏರೊಂದು ಮುಖ್ಯ ಅತ್ತೆ.
ಕ್ಯಾಂಡಿಡೇಟ್ ಇಂದು ಹೊತ್ತು ಕ್ಯಾಂಡಿಡೇಟ್ಲ ಬೋಡು, ಕ್ಯಾಂಡಿಡೇಟ್ ಜನಕ್ಕಲ್ನ ಸೇವೆ ಮಲ್ಪುನ ಅಕಲೋಡು, ಜನಕ್ಕಲ್ನ ಸೇವೆ ಮಲ್ತದ್ದು ದೇಶ ಉದ್ಧಾರ ಮಲ್ಪುನ ಅಕಲ್ನ ಅಕಲ್ನ ಕಾಣಿಕೆ ಅಕಲ್ ಕೊರಡು. ಅಂಚಾದ್ ಪುನಃ ಕಾಂಗ್ರೆಸ್ ಬರೋಡು ಎಂಕಲ್ನ ಒಂಜಿ ಅಭಿಮಾನ.
ಇಂಚಿನ ಗ್ಯಾರಂಟಿದೆಲ್ಲ ದೇಶೋಡು ಬರೋಡ ಮೋದಿತೆ ಬೇತೆ ಬೇತೆ ಗ್ಯಾರಂಟಿ ಕೊಡ್ತಾರೆ.
ಗ್ಯಾರಂಟಿ ಬತ್ತದ ಗ್ಯಾರಂಟಿ ಬತ್ತದ ಬಡವರಿಗೆ ಹೆಲ್ಪ್ ಆಪುನ ಅಂಚಿನ ಗ್ಯಾರಂಟಿ ಬರೋಡು. ಅಪಗ ಒಂಜಿ ಮಾತೆರ್ಲ ಒಂಜಿ ಕಷ್ಟ ಇತ್ತಿನ ಅಪಗಲ ಒಂಜಿ ಇಂದೆಟ್ ಆರಾಮಾಡಿ ಇನ್ನು ಮಲ್ಪ ಜೀವನ ಮಲ್ಪರೆ ಆಪುಂಡು.
ಐತೆ ಎಜುಕೇಶನ್ ಲೋನ್ ಬಗ್ಗೆ ಒಂದು ದಾದನ ಉಂಟಾ ಸುದ್ದಿ?
ಹಾಂ, ಎಜುಕೇಷನ್ದ ಲೋನ್ದ ಬಗ್ಗೆ ಆ ಲೋನ್ ಕೊರ್ದು ಜೋಕುಲು ಕಲ್ತದ್ದು ಒಂಜಿ ಅಕ್ಲನ ಒಂಜಿ ಸ್ಟೇಜ್ ಒಂಜಿ ಇಂದಕ್ಕೆ ಬತ್ತು ಎತ್ತೋಡು. ಆ ಸರ್ಕಾರ ಅಕ್ಲನ ಲೋನ್ ಮನ್ನಾ ಮಲ್ತದ್ದು ಅಕ್ಲೆಗ್ ಒಂಜಿ ಉಪಕಾರ ಅಕ್ಲನ ಕುಟುಂಬಕ್ಕೆ. ಇಂದ
ಅದು ಕಾಂಗ್ರೆಸ್ ಪನೊಂದು ಉಂಡ ನಂಚಾತೆ
ಕಾಂಗ್ರೆಸ್ ಅಂಚ ಪಣೊಂದಿಜ್ಜಿ, ಕಾಂಗ್ರೆಸ್ ಅವಡು ಓಲ ಅವಡು ಬತ್ತನಕುಲು ಆ ಒಂಜಿ ಕೊರ್ದು ಜನಕ್ಲೆಗ್ ಸಹಕಾರ ಮಲ್ಪೊಡು. ಆ ಜೋಕುಲೆಗ್ಲ ಒಂಜಿ ಅಕ್ಲನ ಕಲ್ತದಾನಗ ಒಂಜಿ ಅಕ್ಲ ಮನೆತ ಜವಾಬ್ದಾರಿ ದೆತ್ತೊನ್ನ ಅಕ್ಲ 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 ಜೀವನದ ಅಕ್ಲ ಒಂಜಿ ಸ್ಟ್ಯಾಂಡರ್ಡ್ ಆವಡು ಅಂಚಿನ ಇಂದೆನ್ ಮಲ್ಪೊಡು ಎಂಕ್ಲ ಒಂಜಿ ಆಸೆ.
ಅಣ್ಣ.
ಅಂದು ಸರಿ.
ಹ್ಮ್ ಒಯ್ಕು ಪಾಡೋಡು ಮನಸ್ಸಾಪುಂಡು.
ಒಯ್ಕಂದವಲ್ಲ ನಿಘಂಟು ಮಂತೀಜ
ಹಾ
ದಾಯೆ ಪಂಡ ಸ್ಟೇಟ್ ಗೌರ್ಮೆಂಟ್ದ ಕೆಲವು ಗ್ಯಾರಂಟಿ ಉಂಟು, ಕೆಲವು ಐನ್ ದೆತೊಂಡ್ರೆ ಬಾರಿ ಎಡ್ಡೆ ಆಪುಂಡು ನಂಗಿತ್ತೆ.
ಹಾ
ಇಂಚಿಡ್ದು ನಮ್ಮ ಮೋದಿಗೊಂಜಿ ಈತ್ನಾಟ ಮೋದಿ ಕರೆಕ್ಟ್ ಕೊಣತೇರು ಪೂರ ನನ್ನ ದೇಶ ಹಾಂ ದೇಶ ಕೊಡದು.
ದೇಶನ ಕಾಪಾಡ್ದೆ. ಹ್ಮ್
ಐಕೆ ನೆಕ್ಸ್ಟ್ ನನ್ನ ಆರು ಆರೇ ಬತ್ತನ ಎಡ್ಡೆ ಅಂತ ತೋಜುಂಡು.
ಹಾ
ಈ ಗ್ಯಾರಂಟಿ ನನ ಇಂಚಿನವರು ಆಪುಂಡು ಏರೇ ಗೊತ್ತುಂಡು ಕಂಟಿನ್ಯೂ ಪೋಪುಂಡ ಇಜ್ಜ ಅಂಚ ಪೂರ ನಾನು ಗ್ಯಾರಂಟಿದ ಆಸೆ ಪೋರಲ್ಲಿ ನಮ್ಮ ದೇಶದ ನೆಕ್ಕು ಬಡದು ಮೋದಿಗೊಂಜಿ ಓಟು ಕೊರಡು ಉಂಡು. ಅಂಚ ನಾನು ಮನಸ್ಸು ಪನ್ಪುಜಿ ಬೈಕ್ ಕೊರ್ಪಿನ ಮಣ್ಣದು ಈ ಗ್ಯಾರಂಟಿದ
ಅದೇ ಗ್ಯಾರಂಟಿದ ಪ್ರಯೋಜನ ತಗೊಂಡಾರ?
ಗ್ಯಾರಂಟಿದ ನಂಗೆ ತಲ ದಿಕ್ಕಿ ಈತ್ನೇಟ ನಮ್ಮ ಇಲ್ಲದಾಗಲೇ ದಿಕ್ಕದನ ಆ ಕರೆಂಟ್ ಒಂಜಿ ಫ್ರೀ ಆತನ ನಂಗೆ ಅವೇ. ಅಂಚ
ಇದು ಜನಾಭಿಪ್ರಾಯ ಪೂರ ಎಂಚ ಉಂಡು ಒವ್ವ ಒಂದೊಂದು
ಜನಕ್ಕಳು ಈ ಸತಿ ಓಟು ದೆಕ್ಕು ಒಯ್ಕ ಅಂಚಿಂಚು ಒಯ್ಯುಲ್ಲ ಪೂರ ಲೆವೆಲ್ ಉಂತುದೇರು ಒಯ್ಕ್ ಕೊರ್ಪಿಂದ ಏರ್ಲ ಇಂದು ಮಂತೀಜರು.
ಅಂದು
ಎಂಚ ಸರ್ ಎಂಚ ಅನಿಸುಂಡು ಸರ್ ಏರೇ ಬಾಡ್ಗಂದ ಹಾಕೊಂಡು?
ಪೂರ ಒಂಜಿ ಅತ್ತೆ ತೋಡು ಒಂಚ ಆಪುಂಡು ತೋಟದ
ಹಾ ಅತ್ತದು ಕಾಂಗ್ರೆಸ್ ಬಾಡ್ಗಂದ ಬಿಜೆಪಿ ಬಾಡ್ಗ ಮನಸ್ಸ ಯಾರ ಒಂಜಿ ಕಾರಣ ಉಪ್ಪುಂಡತ್ತೆ ಉಂಡು ದಾಯಿಗೆ ಸರ್ ಗ್ಯಾರಂಟಿಯಾ?
ಮನಸ್ಸೊಂಜಿ ಕಾಂಗ್ರೆಸ್ ಉಂಟು ಅಂಕಲ್ನ. ಹ್ಞೂ ಹ್ಞೂ ಕಾಂಗ್ರೆಸ್ ಗ್ಯಾರಂಟಿ ಉಂಟು. ನಮ್ಮ ದುಂಬ ಗೆಡ್ಡ ಉಂಟು ಅಂಚ ಅಂದ್ ಅಂದ್ ಅವು ಒಂಜಿ ಯಾಕೆ ಒಪ್ಪೊಡು ಬೇತೆ ಬೇತೆ ಇದು ಬೇತೆ ಬೇತೆ ಆತನಿದ್ದ ಇಸ್ಲಾಂ ಮುಸ್ಲಿಂ ಬೇತೆ ಇಂದು ಬೇತೆ ಮಾಡೋದು ಅಂಚ ಅಂಚಾರ ಬಲ್ಲಿ ಎಪ್ಪಡ ಪೂರ ಒಂಜಿ ಅಣ್ಣ ಮಂಗಿ ಮಣ್ಣ ಲೆಕ್ಕ ಬೋಡು ಮತ್ತೆ
ಹಾ ಪೂರ ಅಣ್ಣ ಮೇಗೆಲ್ಲ ಕೊಪ್ಪುಂಡು. ಹಾ ಅಂಚ ಯಾರ ಬಲ್ಲಿ. ಹ್ಮ್ ಮತ್ತೆ ನಮ್ಮ ದೇಶ ಮೋದಿಡ್ದಾದ ಒರಿದು ನಿಂದು ಬರೋದು ಹೋಗ್ತಾರೆ ತಂದ.
ಮೇಸರ್ ಬರಿದೆ ಪೂರ ಮಾರದೇರು ಪೂರ ನಾವು ಒರಿಪುಣಿ ನಮ್ಮ ಮರೆಯರು ಅಂತ ಉಪ್ಪಣಿ
ಹಾ ಅಂದೆ ಹಾ ಹಾ ಅತ್ತ ಅಖಂಡ ಆಪಣಿಗೆ ಒಂಜಿ ಆಪಣಿಗೆ ಪೂರ
ಏ ಪೊಂಜಾಬಿರೆ.
ಸರಿ ಮೋದಿ ಬರೋಡುಂದ ಅಥವಾ ಕಾಂಗ್ರೆಸ್ ಬರೋಡುಂದ?
ನಂಕ್ ಮೋದಿ ಬರೋಡುಂದೆ ಆಯ್ತು, ಬೇತೆ ದಾಲ ಪ್ರಶ್ನೆ ಇಜ್ಜಿ. ಆ ಓಟೆಲ್ಲ ಮೋದಿಗೆ. ಹಾಂ, ಆತೆ, ಬೊಕ ದಾಲ ಪಾತೆರ.
ಅಥವಾ ದೇಶ ಒರಿದು ನಾರೆಡ್ದಾದ
ಹಾಂ, ಅತ್ತು ದೇಶ ಒರಿದಿಪ್ಪು, ಸಾಧಾರಣ ಒರಿದಿಪ್ಪು ಅದೇ.
ಕೊರೋನಾದ ಪಡ್ತರು ಪೂರ
ಅವು ಮತ್ತೆ ಎಂಕ್ ಆತ್ ಅನುಭವ ಇಜ್ಜಿ ಐನ್ ಒಂತೆ.
ಅಂದು ಮೋದಿ ಬೋರ್ಡು Election ಕೈತಲಾಂಡಿ ಇವರ ಓ ಬರುಂದು ಅನಿಸುಂಡು ಸರ್ ಈ ಸರಿ?
ಒಂದು ಮೋದಿ ಬೋಡು.
ಏರ್ ಎಡ್ಡೆ ಕೆಲಸ ಮಲ್ಪೆರ್ ಅಕುಲು ಬರ್ಪುನಂಚಿನ ಚಾನ್ಸ್ ಆತೆ. ಪಂಡ ಪ್ರಗತಿಪರ ಎಡ್ಡೆ ಕೆಲಸ ಆವೊಡು ಅಂಚ ವಿಷಯ ಉಲ್ಪುಣ ಆತೆ, ಬೇತೆ ದಾಲ ಇಜ್ಜಿ. ಹಾಂ
ಉಳ್ಳಾಲ ಕ್ಷೇತ್ರ ಪೂರ, ಇಡೀ ಮಂಗಳೂರು ಲೋಕಸಭಾ ಕ್ಷೇತ್ರ, ಬಟ್ ಉಳ್ಳಾಲ ಕ್ಷೇತ್ರ ಪೂರ ಏರ್ನಂಚಿ ಜನಪ ಜನಪರ ಒಲವು ತೋಜೊಂದು ಉಂಡು?
ಹಾಂ ಎಲ್ಲ ಕಾಂಗ್ರೆಸ್ ಪರವಾದ ಒಂತೆ ಬಹುಮತ ತೋಜುನು ಅಂಚನೆ, ಬೊಕ ದೇವರ ಮಿತ್ತ್ ಉಪ್ಪುನವೇ.
ಓ ಬರುಂದು ಅನಿಸುಂಡು ರೀ ದೇಶೋಡು?
ದೇಶೋಡು ಏನ ಲೆಕ್ಕಡು ಪ್ರಧಾನಿ ಬಿ ಜೆ ಪಿ ಬರ್ಪು, ಮೋದಿನಾಲೆ ಅಂಚ ಉಂಡು.
ಪಿರ ಬಿಜೆಪಿ. ಹ್ಮ್ ಹ್ಮ್ ಅಂದೆ ದಾಯಗೋಸ್ಕರ ಮೋದಿ ಬಾಡುಂಡು ಒಟ್ಟು?
ಹಾಂ, ದಾಯಗೋಸ್ಕರ ಎರಡು ಕ್ಯಾಂಡಲ್ ಏರ್ಲ ಪನ್ವೇರು ದಾಯಗೋಸ್ಕರ ಪಂಡ ದಾಯ ಪಂಡ ಇಂಡಿಯಾ ಅಂಚ ಡೆವಲಪ್ ಆದಿದುಂಡು.
ಹಾ ಹ್ಮ್
ಬೊಕ ಇಂಟರ್ನ್ಯಾಷನಲ್ ಇತ್ತೆ ಮೋದಿ ಬಾರಿ ಫೇಮಸ್ ಆವೊಂದುಲ್ಲೆರ್.
ಹ್ಮ್ ಹ್ಮ್
ಫಸ್ಟ್ ಫಸ್ಟ್ ಡೇ ಉಲ್ಲೆರ್, top top to first day ಉಲ್ಲೆರ್ ಆರ್ ಇತ್ತೆ ತೂಯರ ಪೋಂಡ.
ಹ್ಮ್ ರಾಮ ಮಂದಿರದಲ್ಲ ಕಾರಣ ಹಾಕೊಂಡೆ.
ರಾಮ ಮಂದಿರ ಅಂದ್ ಅತ್ತು ಅರ್ನ ಕೆಲಸನೇ ಅಭಿವೃದ್ಧಿ, ಡೆವಲಪ್ಮೆಂಟ್ ಇಂಡಿಯಾ ಎಂಚ ಆದ್ ಪಂಡ ಎನ್ನೇರ್ನೇ ಸಾಧ್ಯ ಇಜ್ಜಿ ಅಂಚ ಆ ನಮ್ನ ಡೆವಲಪ್ ಫಾಸ್ಟ್ ಡೆವಲಪ್ಮೆಂಟ್ ಆವೊಂದುಂಡು.
ಹ್ಮ್ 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 ಹ್ಮ್
ನನದ ಒಲ್ಲ ಮಿನಿ ಫೈವ್ ಇಯರ್ಸ್ ಆರು ಇತ್ತೆಡ ಪಂಡ ದೇಶದ ನನದ ದಿಕ್ಕೇ ಬದಲಾಯರ ಸಾಧ್ಯ ಉಂಡು.
ಹ್ಮ್ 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 ಇತ್ತೆ ಸ್ಟೇಟೆಡ್ ಗ್ಯಾರಂಟಿ ಕೊರ್ಲೆಕ್ಕ ನಿಮಗುಲು ಸೆಂಟ್ರಲ್ ಸುರುಪತ್ತುವರೆಗೆ ಇತ್ತೆ ಗ್ಯಾರಂಟಿ ಕೊರಿಯರೆ.
ಅಂಚ ಆ ಪೊಸಿಷನ್ ನಮ್ಮ ಬರ್ಪ ಅಂದೆ ಗ್ಯಾರಂಟಿದ ಬಗ್ಗೆ ಮತ್ತೆ ಎಂಕ ಆತ ಮಲ್ಲ ನಾಲೆಜ್ ಇಜ್ಜಿ.
ಹ್ಮ್ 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 ದೇಶ ಒರಿಯೋಡು.
ಬೊಕ್ಕ ಅತ್ ಅವು ದೇಶದ ದೇಶದ ಮುಖ್ಯ ದೇಶ ದಿವಾಳಿ ಯಾರ ಬಲ್ಲಿ ಎಲ್ಲ ಫ್ರೀ ಮತ್ತೆ ಕೊಡ್ದು ಶ್ರೀಲಂಕಾ ಇಂಚ ಆತಂದ್ರೆ ಓ ಅಂಚ ನಮ ಯಾರ ಬಲ್ಲಿ ಐಕ್
ಹ್ಮ್ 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 ದೇಶ ದಿವಾಳಿ ಯಾರ ಬಲ್ಲಿ. ಹಾ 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 ಹ್ಮ್ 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 ಇತ್ತೆ ಯೂತ್ ಪೂರ ಇಂಚ ಮೋದಿ ಕಡೆಗೆ ಉಲ್ಲೇರ?
ಯೂತುಲ ಏನಂದಾಜಿ ಪಂಡ ಪೂರ ಎಜುಕೇಟೆಡ್ ಉಲ್ಲೇರು ಜಾಸ್ತಿ ಆದ್ ಸಾಧಾರಣ ಮಟ್ಟಡ್ ಉಲ್ಲೇರು ಅಂಚೆಗೆ ಅಂಚನೆ ಉಲ್ಲೇರು ಅಕುಲು ಅಂದ್.
ಹ್ಮ್ ಹ್ಮ್ ಎಸ್.
ಹಾಂ,
ಈರ್ನ ಬಿಸ್ನೆಸ್ಗೆ ವ್ಯತ್ಯಾಸ ಆಂಡ ಸರ್ ಜಿ ಎಸ್ ಟಿ ಪೂರ ಬರ್ತದೆ?
ಇಜ್ಜಪ್ಪ ಎರಡು ಕೆಂಡಲ ಇಜ್ಜಿ ದಾಯೆ ಪಂಡ ರೇಟ್ ಅವೇ ಉಂಡು.
ಹಾ ಹಾ
ಜಿ ಎಸ್ ಟಿ ಪಾಡ್ದಿತ್ತುಂಡಲ ದೇಶಕ್ಕೆ ಏರ ಎಂಕಲ್ನ ಕನ್ಸ್ಯೂಮರ್ ಏರು ಉಲ್ಲೇರು ಅಕ್ಲೆಗ್ ದಾಲ ಎಫೆಕ್ಟ್ ಆತಿಜಿ, ಅಕ್ಲೆಗ್ ಇಂದು ಆಯರ ಬಲ್ಲಿ ಆತೆ.
ಹಾ ಓಕೆ. ಹ್ಮ್ ಒಂದು ಪೋಲ ಆಪುಜಿ.
ಹಾಂ, ಕಾಸು ಇತ್ತೆ ಪೋಲ ಒಂದಿಜ್ಜಿ, ಸೀದಾ ದೇಶಕ್ಕೆ ತಿಕ್ಕೊಂಡವು ವಾ ಒಂಜಿ ಎಡ್ಡೆ ಅಭಿವೃದ್ಧಿ ಕಾರ್ಯಗೂ ತಿಕ್ಕೊಂದುಂಡು ಆತೆ.
ಹಾ, ಸೇಲ್ ಟ್ಯಾಕ್ಸ್ ಲಾಂಡೆ ಹಾ
ಅಂದ್ ಒತ್ತು ಕೈತಲ ಆಂಡ್ ಏರೆ ಕೊರ್ಪುನ ಅಂಡದ ಏರೆಲೊಂಜಿ ಕೊರ್ಪುನಿ
ಅಂದು ಪನೀರ್ ಇದ್ದೇನೆ.
ಪನಿಯೇರಿಜ್ಜಿ ಬನ್ನಿ ಎಂಕ್ ಕೇರಳ ಬರುಣು ಎಂಕ್ ಕರ್ನಾಟಕದ
ಹಾ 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 ಕೇರ ಆಂಡಲ ಅವಲ ಲೋಕಸಭೆ Election ಉಂಡು.
ಉಂಡುಂಡು ಎಂಕಲ ಅಲ್ಪ ಜಾಸ್ತಿ ಬಣ್ಣ ಕಮ್ಯುನಿಸ್ಟ್ ಉಪ್ಪುನು.
ಹಾ ಅಲ್ಪ ಕಮ್ಯುನಿಸ್ಟ್.
ಹಾಂ, ಕಮ್ಯುನಿಸ್ಟ್ ಅಂಚ
ಹಾ ಹಾ ದಾಗಿ ಕಮ್ಯುನಿಸ್ಟ್ಗೆ ಪಾಡೋಡು ಸರ್ ದಾಲ ಜನಪರ ಯೋಜನೆ ಮಲ್ದೇರ?
ಮಲ್ತೆರ್ ಪಂಡ ಎಂಕ್ಲೆಗ್ ಪೂರ ಇರ್ನ ಇಂಜಿನ ಪೆನ್ಷನ್ ಪೂರ ಉಂಡುದಲೆ ಅವು ಕರ್ನಾಟಕ ಎಲ್ಲ ಜಾಸ್ತಿ ತಿಕ್ಕುಂಡು ಅವ್ಲು ಅವ್ಲು ಸಾರ ತಾಜಿನ ತೋರ್ಪೆರ್.
ಹಾ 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 ಓಹೋ ಹೋ
ಇದು ಪೆಂಡಿಂಗ್ ಆತನಿತ್ತೆ ಅಂತ ಮೂರು ತಿಂಗಳ ಪೆಂಡಿಂಗ್ ಆತನ ಕೊರ್ಪೆರ್.
ಹಾ ಹಾ ಆಣಲ ಕೊರುವೇರು. ಹ್ಮ್ ಹ್ಮ್
ಅವು ಪೂರ ರೇಟ್ ಪೂರ ಕಮ್ಮಿ ಆಯ್ತು ಕೇರಳಡು.
ಹಾ ಹಾ
ಓ ಕರೆಂಟ್ ಬಿಲ್ ಆವಡ್ ಇಂಚಿನ ಆವಡ್ ಮುಲ್ತ ಲೆಕ್ಕ ಇಜ್ಜಿ ಒಟ್ರಾಸಿ ಇಜ್ಜಿ ಅವು ಮುಲ್ಪ.
ಹಾ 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 ಹಾ
ಎಂಕ್ಲೆ ಕೇರಳನೇ ಖುಷಿ ಆಪುಂಡು.
ಹಾ ಅಪ್ಪ ಮಿತ್ತಿ ಏರು ಬರೋಡು ಬಂದ್ಮನೇರು.
ಮಿತ್ತ್ ಏರ್ ಬರಡ್ ಒಂಜಿ ಬತ್ತುನ ಏರ್ಲ ಬತ್ತುನ ಒಂಜಿ ಪೂರ ನಮ್ಮ ಬೆನ್ಪುನ ಮೇನು ಓಡಿ ಮಿತ್ತ್ ಬತ್ತನ ಅಕ್ಲ ಅಕುಲು ಕೂಡ ಲಡಾಯಿ ಮಲ್ತ್ ಬೂರುವೆರ್ ಕೂಡ ತಿರ್ತು ಬೂರುವೆರ್ ಅಂಚನೆ.
ಹಾ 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 ನಮ್ಮ ಬೆನ್ಪನ ಬೇರೋಡೆ. ಹಾ ಹಾ
ಮೋದಿಗೆ, ಬಿ ಜೆ ಪಿಗೆ ಅಂದ್.
ಅಂದ ಹಾ ದಾ ಸರ್ ಮುಕುಲ್ ಪೂರ ಈ ನಮ್ನೆ ಗ್ಯಾರಂಟಿ ಪೂರ ಕೊರೊಂದುಲ್ಲೆರ್.
ಆ ಗ್ಯಾರಂಟಿ ಇತ್ತಂದ್ರೆ ನಂಗೆ ಮ ಆ ದೇಶ ಗ್ಯಾರಂಟಿ ಬೋಡು, ಮನುಷ್ಯತ್ವ ಬೋಡು.
ದೇಶ ಗ್ಯಾರಂಟಿ ಬೋಡು. ಹಾ ಹಾ
ಆ ಅಂಚ ಮೋದಿ ಲೆಕ್ಕಂತ್ರ ನರಮಣಿ ಏರ್ಲ ತಿಕ್ಕಂದು ನನ್ನ ಪುಟ್ಟುದು ಬರಿಯರ್ಲ ಇಜ್ಜಿ. ಆ ಅಂಚಾದ್ ಓಟು ಒಂಜಿ ಬಿ ಜೆ ಪಿಗೆ ಮೋದಿಗೆ ಪಾಡೋಣೆ.
ಹಾ ಓಟೊಂಜಿ ಬಿಜೆಪಿ.
ಹ್ಞೂ.
ಜನಪ್ರಿಯ ಜನಾಭಿಪ್ರಾಯ ಪೂರ ಈ ಸರಿ?
ಸರ್ತಿ ಎಲ್ಲ ಉಂಟು.
ಹಾ
ಆಯ್ತಾ?
ಕಾಂಗ್ರೆಸ್ ಬರುಂದ ಎಂಚ?
ಕಾಂಗ್ರೆಸ್ ಬರುವಂದು ಅಂದಾಜು.
ಹಾ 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 ದಾಯಿ ಕಾಂಗ್ರೆಸ್ ಬರೋಡು ಸಾಹೇಬರೇ?
ಅತ್ತೊಂದು ಈ ಸದ್ಯದ ಹಿಂದೆ ಅಂಚ ತೋಜುಂಡು.
ಹಾ, ಟ್ರೆಂಡ್ ಅಂಚ ಉಂಟು.
ಹಾಂ,
ಹಾ ಹಾ ಅದು ಜನಪರ ಯೋಜನೆ ಆಂಡ ಗ್ಯಾರಂಟಿಲು ಅಂಚಿನ ಪೂರ ವರ್ಕೌಟ್ ಆಂಡ?
ಗ್ಯಾರಂಟಿ ಆವೊಂದುಂಡತ್ತ.
ಹಾ
ಸಿದ್ದರಾಮಯ್ಯನ ಪ ಇತ್ತೆ ಐನೆಗೆ ಪತ್ತು ಪರ್ಸೆಂಟ್ ಅಪಣೆಟ್ ಉಂಡು.
ಹ್ಮ್ ಅಂಚನೆ ಸೆಂಟ್ರಲ್ ಕೊರಡು ಪನ್ಪುನೆ.
ಅಂದ್ ಬೊಕ ಪೊಂಜ ಪೊಂಜೊನಕುಲು ಎಂಚ ಓಟು ಕೊರ್ಂಡ ಬರಡತ್ತ.
ಹಾ ಅಂಚನೆ ಹಾ ಅಂತೂ ಕಾಂಗ್ರೆಸ್ ಬರು ಪನ್ಪುನೆ ಅತೆ.
ಅಂದ್ ಅಂದ್.
ಸರಿ, ದಾಯಿ ಆಪುಂಡು?
ಏನೇ ಪಾಡೊಡತ್ತಿ ಓಟು ಹಾಳು ಮನ್ಪೆರೆ ಬಲ್ಲಿ
ಹಾ ಹಾ ಓಟು ಪಾಡ್ನವು ನಮ್ಮ ಹಕ್ಕು ಅತೆ.
ನಮ್ಮ ಹಕ್ಕು.
ಹಾ ಹಾ ಮತ್ತೆ ಕಾಂಗ್ರೆಸ್ ಗ್ಯಾರಂಟಿಲು ಪೂರ ಅಂಚಿನದಲ್ಲ ಬತ್ತಂಡ?
ಹಾಂ.
ಮತ್ತೆ ಬೇತೆ ಬೇತೆ ಗ್ಯಾರಂಟಿಲು ದಾಲ ತಿಕ್ಕಂಡ ಏರೇಗ್ ಮುಲ್ಪದ ಕರ್ನಾಟಕದ?
ಹಾಂ, ತಿಕ್ಕುದುಂಡು.
ಹಾ
ಒಂಜಿ ರಡ್ಡ್ ಸಾವಿರ ಬರೊಂದುಂಡು ಇಲ್ಲದಕ್ಲೆಗ್.
ಹಾ ಅಂಚನೆ ಅಂಚನೆ ಕೇಂದ್ರ ಕೊರಡು ಪನ್ಪುನ ಇರು.
ಹಾಂ, ಅಪುರ ಅಂಚ ಅಕ್ಲ ಕೊರ್ಂಡ ಎಡ್ಡೆ.
ಹಾ ಪಾಪದಕ್ಲೆ ಅಂತ ಅನುಕೂಲ ಒಂದು ಕಾಂಗ್ರೆಸ್ ಆಡು ಬಿಜೆಪಿ ಆಡತೆ.
ಪಾಪದಕ್ಲೆ ಒಂಜಿ ಅನುಕೂಲ ಬೇರೆ ಅವೇ ಒಂಜಿ ಉಪಕಾರ ಮನ್ಪೊಡತ್ತೆ.
ಹಾ
ಉಪಕಾರ ಮಂತ್ಂಡ ನಮಲ ಒಂಜಿ ಇನ್ನು ಅವು ಎಂಕುಲು ಮನಸ್ಸು ಆಯಿಲಕ ಎಂಕ್ಲೆ ಮನಸ್ಸು ಎಂಕ್ಲೆ ಪನಿಯರೆ ಏನೇ ಇಜ್ಜಿ.
ಹ್ಮ್ ಅಂದು ಈರೆಗೆ ಏರೆಗೆ ಓಟು ಪಾಡ್ಕಂದ ಅಪ್ಪನಿ ಸರಿ? ಮನಸ್ಸಾಯ್ಲೆ ಏನು ನಮ್ಮ ಕೇನೆ ರಜ್ಜಿ ಬನಿಯರೆ ಜೊತೆ ನಮ್ಮ ಹಕ್ಕು ಅಂದು ಓಟು ಮಾತೆಲ್ಲ ಪಾಡೋಡು.
ಹಾಂ, ನಮ್ಮ ಅಕ್ಕ ಅಣ್ಣ ಓಟು ಮಾತೆಲ್ಲ ಪಾಡೊಡು.
ದುಂಬುಲ ಪೀರ ಪೂರ ಬರಂದು ಉಪ್ಪುಡತ ನಮ್ಮ ದುಂಬಲ ಬಂತ ಕೆ ಕೆ ಶೆಟ್ಟಿ ದುಂಬದ ಇತ್ತೆ ಅವೆನಂಗಲ್ ನಂಬುದಂದು ಅಂಚಿನ ಉಪ್ಪಣಗ ಅವು ನಂಗೆ ಇತ್ತೆ ಬೋರ್ಡ್ನತ್ತು.
ಹಾ ಹಾ ಕೆ ಕೆ ಶೆಟ್ಟಿ ಕಾಂಗ್ರೆಸ್ ದಾರ?
ಹಾಂ, ದುಂಬದ ಮಾಜತ್ತ.
ಹಾ ಹಾ ಅಂಚನೆ ಐನೆ ನಂಬುದಾರೆ ಇನಿಕೆಲ್ಲ.
ಹಾಂ, ದುಂಬದ ಮಾಜ್ ಆಣಿ ಆಣಿ ಹೆಂಗೆ ಎಲ್ಲಿ ಉಪ್ಪಣಗನೆ ದೇವ್ರ ದಟ್ಟಿ ಇನಿ ಮುಟ್ಟ ಇಂಟೇ ವೈದ್ಯ ಅಂಕಲು ದೇವ್ರ ದಟ್ಟಿ ಅಂಚಾದ ಉಪ್ಪಣಗ ಅವನು ಆ ದುಂಬುದಕ್ಕಲ್ಲ ಇತ್ತಿನಕಲ್ಲ ಇತ್ತದ ಇತ್ತಿನಕಲ್ಲ ಬುಡಿಯರ ಆಪುಜಿ ದೇವರ ದಟ್ಟಿ.
ಹಾ ಹಾ
ಅಂಚಾದು ಎಂಕಲೆ ಒಂಜಿ ಮನಸ್ಸು ಸಮಾಧಾನ ಉಂಡು.
ಕಾಂಗ್ರೆಸ್ ಪಾಂಡನಾಡ.
ಅನ್ನ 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 ಸಮಾಧಾನ ಬರ್ಪಿಲಕ್ಕನೆ ಸಮಸ್ಯೆ ಕೊರ್ದುದಳ ಆವಡತ್ತು ಆಂಡ ನಮ್ಮದಿಲ್ಲು.
ಮತ್ತೆ ಈ ಸರಿದ ಕ್ಯಾಂಡಿಡೇಟ್ ಬಗ್ಗೆ ಪದ್ಮರಾಜರು ಈ ಸರಿ ವಕೀಲರು ಒಂದು ಕ್ಯಾಂಡಿಡೇಟ್ ನಿಗ್ಲೆ ತಿಕ್ಕಿದಂಡೆ ಅಕಲ್ನ ಬಗ್ಗೆ ದಲ ಅಭಿಪ್ರಾಯ ಉಂಟು?
ಹಾಂ, ತೊಂದರೆ ತೊಪ್ಪಿನಟ್ಟಿದ್ದು ಇನ್ನು ಮುಟ್ಟಲ್ಲ ದೇವ್ರ ದಟ್ಟು.
ಕ್ಯಾಂಡಿಡೇಟ್ ಒಂದು ಮುಖ್ಯ ಅತೆ.
ಹಾಂ, ಅನ್ನ ಅನ್ನ ಆತೆ ಆತೆ.
ಕಾಂಗ್ರೆಸ್ ಬರೋಡು ಬರ್ಮಣೆಯರು. Election ಟ್ರೆಂಡ್ ಎಂಚ ಉಂಟು?
Election ಟ್ರೆಂಡ್ ಉಂಡು ಸರ್, ಬಾರಿ ಅಬ್ಬರಡು ಆವೊಂದುಂಡು. ನಮ್ಮ ಒಟ್ಟು ಈ Mangalore ದಕ್ಷಿಣ ಕನ್ನಡ ಜಿಲ್ಲೆದ ಸಾಧಾರಣ ಅವತ್ತು ನಮ್ಮ ಈ ಭಾಗಡು ಒಂದಿತ್ತಿನಂಚಿನ ನಮ್ಮ ಬ್ರಿಜೇಶ್ ಚೌಟರ್ನಲ ಒಂಜಿ ಕ್ಯಾಂಪಿನ ಜೋರು ಮಟ್ಟಡ ಒಂದುಂಡು. ಅವೇ ರೀತಿ ಕಾಂಗ್ರೆಸ್ ಅಭ್ಯರ್ಥಿ ಪದ್ಮರಾಜರ್ಲ ಈ ಭಾಗಕ್ಕೆ ಬತ್ತದ ಒಂಜಾತ್ ಭರ್ಜರಿ ಕ್ಯಾಂಪೇನ್ ಮಲ್ತೊಂದುಲ್ಲೆರ್. ಐತೊಟ್ಟಿನೇ ಕಾರ್ಯಕರ್ತೆರ್ಲ ಬೇತೆ ಬೇತೆ ಕಾರ್ಯಕ್ರಮ ತೊಡಗಿಸಿದ್ದು ಮತಯಾಚನೆ.
ಲೋಕಸಭೆ ಚುನಾವಣೆ ಶುರುವಾಗಿದೆ. ಅಂದರೆ ಇಲ್ಲಿ ಅಭ್ಯರ್ಥಿ ಯಾರೇ ಆಗಲಿ ನಮಗೆ ನಮ್ಮ ಒಂದು ಓಟನ್ನು ಹಾಕುವ ಹಕ್ಕಿದೆ. ಇಲ್ಲಿ ಬಿ ಜೆ ಪಿಯಲ್ಲಿ ಬ್ರಿಜೇಶ್ ಚೌಟ ಇದ್ದಾರೆ, ಕಾಂಗ್ರೆಸ್ಸಲ್ಲಿ ಪದ್ಮರಾಜ್ ಪದ್ಮರಾಜ್ ಪೂಜಾರಿ ಇದ್ದಾರೆ. ನಾವು ಇಲ್ಲಿ ದೇಶ ಬೇಕು, ದೇಶ ಉಳಿಬೇಕು. ದೇಶ ಉಳಿಬೇಕಾದರೆ ನಮ್ಮ ನರೇಂದ್ರ ಮೋದಿಜಿ ಬೇಕು. ಅದಕ್ಕೋಸ್ಕರ ನಾವು ಓಟು ಯಾವುದಕ್ಕೆ ಹಾಕುವುದಂತ ಹೇಳುವುದಿಲ್ಲ. ದೇಶ ಉಳಿಬೇಕಾದರೆ ಮೋದಿ ಬೇಕು. ಮೋದಿ ಅಂತ ಪ್ರಧಾನಿ ಇನ್ನು ಯಾರು ಆಗಲಿಕ್ಕೆ ಸಾಧ್ಯ ಇಲ್ಲ.
ಇವಳು ಒಯ್ಕು ಓಟು ಪಾಡ್ಕಂದ ಮನಸಾಪುಂಡು ಸರ್.
ಎಂಕಲ್ನ ಜಾಸ್ತಿ ಕಾಂಗ್ರೆಸ್ಗೆ.
ಹಾ, ದಾಯ ಸರ್ ದಾಲ ಪ್ರಯೋಜನ ಆಂಡೆ?
ನಮ್ಮ ದುಂಬುಡ್ದಿಂಚ ಇಟ್ಟೆ ಉಲ್ಲ ಇಂಚ ನೆಟ್ಟೆ ಇಟ್ಟೆ ಇದು ಮಲ್ಪುನು.
ಹಾ ಹಾ, ಕರ್ನಾಟಕದ ಕಾಂಗ್ರೆಸ್ ಗೌರ್ಮೆಂಟ್ ದಾಲ ಪ್ರಯೋಜನ ಅಂಡ?
ಹಾಂ, ಎಂಕಲೆ ಅಂತ ಇಲ್ಲಲ್ದಕ್ಕಲೆ ಮಾತ ಬರ್ಪುಂಡು ಅಂಚ ಅಂತ ಬಾರತುಂಡು
ಹಾ ಹಾ, ಅಂಚಿನ ದೇಶೋಡ್ಲ ಕಾಂಗ್ರೆಸ್ ಬರೋಡು ಪನ್ಪರ.
ಅಂದ್ ಅಂಚನೆ ಬತ್ತುಂಡ ಆವೊಂದು ಎಂಕಲೆ.
ಹಾ ಹಾ, ಇತ್ತೆ ಒವು ಯೋಜನೆ ಇರೆಗ್ ಎಡ್ಡೆ ಆಂಡ್? ಬಸ್ ಫ್ರೀ ಬಸ್ ಐತೆ, ಫ್ರೀ ಬಸ್ ಬತ್ ಬತ್ತದ ಇರೆಗ್ ರಿಕ್ಷಾಗ್ ತೊಂದರೆ ಇದೆಯಾ?
ಈ ಬಸ್ ನಮ್ಮ ಪೊಂಜೋಕುಲು ಪೋಪಿನ ಕಮ್ಮಿ.
ಹಾ
ಕಾವ ಒಂದ್ಸ ಎರಡು ಸಾವಿರ ರೂಪಾಯಿ ಬರ್ಪುಂಡತ್ತ ಅವು ಇಲ್ಲ
ಅಂದೆ. ಹಾ, ಐದು ಬೊಕ್ಕ ಕರೆಂಟ್ the.
Current ಹ್ಞೂ
ಹಾ, ಇತ್ತೆ ಈ ಫ್ರೀ ಬಸ್ ಪೂರ ಕೊರ್ದು ಇರ್ನ ರಿಕ್ಷಾ ಬಾಡಿಗೆ ಕಮ್ಮಿ ಆಯ್ತಾ?
ಹೌದು, ಅಂಚದಲ್ಲ ನಮ್ಮ ಮೂಲದಲ್ಲ ಆತು ಇಂದು ಆತುಜಿ.
ತೊಂದರೆ ಆಪುಂಡು. ಹಾ ಹಾ, ಗೌರ್ಮೆಂಟ್ ಗೌರ್ಮೆಂಟ್ ಬಸ್ ಕಮ್ಮಿ ಉಂಟು.
Mangalore ಎಂಕಲ್ನ ಕಮ್ಮಿ ಉಂಡು ಅಂಚನೆ ದಾಲ ಇಂದು ಆತು ಎಂಕಲೆ
ಹಾ ಹ್ಮ್ ಅಂದು ಇರೆಗ್ ಈ ಸರಿ ಕಾಂಗ್ರೆಸ್ಸಿಗೆ ಓಟ್ ಪಾಡ್ಕಂದ ಆಪುಂಡೆ.
ಅಂದ್.
ತೊಡಗಿಸಿದರು.
ನಿಟ್ಟು ಒವು ಬರೊಂದು ಆಪುಂಡು ಸರ್?
ಆ ರೀತಿ ಖಂಡಿತವಾದ್ಲ ಒಂಜಿ ಪತ್ತು ವರ್ಷಡು ನಮ್ಮ ದೇಶಕ್ಕೆ ಒಂಜಿ ಎಡ್ಡೆ ಆಡಳಿತ ಕೊಡ್ತೀನಿ, ಎಡ್ಡೆ ಅಭಿವೃದ್ಧಿ ಕೊಡ್ತೀನಿ ಒಂಜಿ ಸರ್ಕಾರ ಭಾರತೀಯ ಜನತಾ ಪಾರ್ಟಿ ನೆತ್ತ ನೇತೃತ್ವ ವಹಿಸೊಂದಿನಂಚಿನ ನಮ್ಮ ಇಡೀ ವಿಶ್ವದ ನಾಯಕ ಅಂತ ಬನಲ್ಲಿ ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿ ಮೆರ್ನ ಸರ್ಕಾರ ನನೊರ ಆಯ್ಕೆ ಬರ್ಪಿನ ಸಂಶಯ ನಿಜ. ಪಂಡ ನಾಲ್ನೂರು ಪ್ಲಸ್ ಒಂಜಿ ಇಂಜಿನ ಟಾರ್ಗೆಟ್ ಕೊಡ್ತಾರ. ಐಕ್ ತಕ್ಕದಾದ ಪ್ರತಿ ನಮ್ಮ ರಾಜ್ಯ ವಯಸ್ಸು ತೂಣಾಗ ಇನ್ನು ದಕ್ಷಿಣದ ರಾಜ್ಯಡೆ ಹೆಚ್ಚು ಹೆಚ್ಚು ಬಿ ಜೆ ಪಿ ಅಂಚಿನ ವಾಲುನ ಪರಿಸ್ಥಿತಿ ಉಂಡು. ಎಡೆಡ್ಡೆ ನಮ್ಮ ಸ್ಟಾರ್ ಪ್ರಚಾರಕರು ಅವೇ ರೀತಿ ಸ್ಟಾರ್ದ ಒಂಜಿ ಎಡೆಡ್ಡೆ ದುಂಬು ಆ ರೀತಿ ಆ ಒಂಜಿ ದಕ್ಷಿಣದ ರಾಜ್ಯೋಡು ಇತ್ತಿನ ಮಹಾ ಮಲ್ಲ ನಾಯಕರು ಉಲ್ಲೆರ್. ಇನಿ ಭಾರತೀಯ ಜನತಾ ಪಾರ್ಟಿನ ಸೇರೊಂದು ಬರ್ಪಿನ ಪನ್ನಾಗ ಖಂಡಿತವಾದ ಮೋದಿ ಅಲೆ ಈ ಸಲ ಡಬಲ್ ಆಪಿನ ಸಂಶಯ ನಿಜ್ಜಿ. ಅಂಚಾದ ಪನಗ ಉತ್ತರದ ರಾಜ್ಯಡು ಇಂಚ ಬರ್ಪುನ ಅಂಚಿನ ದಕ್ಷಿಣದ ರಾಜ್ಯಡು ನಿರೀಕ್ಷಿತ ಮಟ್ಟ ನಾಲ್ದು ಪ್ಲಸ್ ಖಂಡಿತವಾದ ಯಶಸ್ವಿ ಆಪುಂಡು.
ಇತ್ತೆ ಕಾಂಗ್ರೆಸ್ ಗ್ಯಾರಂಟಿಲು ಪೂರ ಒಂತೆ ವರ್ಕೌಟ್ ಆವೊಂದುಂಡು ಪಿರ ಪದ್ಮರಾಜರಿಗೆ ಚಾನ್ಸ್ ಆಪುಂಡು ಪಂಡೇರು ಮಸ್ತ್ ಜನ.
ಈ ಬಾ ಕಾಂಗ್ರೆಸ್ ಗ್ಯಾರಂಟಿನಿ ಜನಕುಲು ಅರ್ಥ ಮಲ್ತೊಂದೇರು. ದಾಯೆ ಪಂಡ ಆ ರೀತಿ ಕಾಂಗ್ರೆಸ್ ದಕುಲು ಒಂಜಿ ಸೈಡ್ ಗ್ಯಾರಂಟಿ ಕೊರ್ದು ನನ್ನೊಂಜಿ ಸೈಡ್ ಆ ರೀತಿ ಕಿತ್ತದು ದೆತೊನೊಂದುಲ್ಲೇರ್ ಪಂದ್ ಒಂದು ಇಡೀ ರಾಜ್ಯದ ಜನಕುಲು ಪನ್ನಗ ಇನಿ ವಿದ್ಯಾವಂತರಾತಿರು. ಅಂಚಾದ್ ಪನ್ನಗ ಜನಕುಲು ಮಾತ್ರ ಪ್ರತಿ ಒಂಜಿ ಗ್ಯಾರಂಟಿನ ಅರ್ಥ ಮಲ್ತೊಂದೇರು. ಎಂಕಲ್ನೇನು ಮೂರ್ಖ ಮಲ್ಪುನ ಒಂಜಿ ಗ್ಯಾರಂಟಿ ಬಂದು. ಅಂಚಾದ್ ಪನ್ನಗ ಇನಿ ದೇಶದ ಬಗ್ಗೆ ಚಿಂತೆ ಮಲ್ಪುನಕುಲ ಮಸ್ತ್ ಜನ ಉಲ್ಲೇರು. ಆ ಅವೇ ರೀತಿ ಬೇತೆ ಇನ್ನು ಇತರ ಸಮುದಾಯದಕುಲ ಇನಿ ಬೇತೆ ಬೇತೆ ನಮ್ಮ ದೇಶದ ಒಂಜಿ ರಾಜ್ಯಡ್ ತೂಪುನಂದಾಂಡ ಇತರ ಒಂಜಿ ಧರ್ಮದಕುಲ ಇನಿ ಭಾರತೀಯ ಜನತಾ ಪಾರ್ಟಿದ ಒಲವು ತೋ ತೋಜಿದ್ದು ಮೋದಿನ ಮಲ್ತಿನಂಚಿನ ಈ ದೇಶಕ್ಕೂ ಮಲ್ತಿನಂಚಿನ ಅಥವಾ ಬ್ಯಾ ಮಾತ ಧರ್ಮಗುಲ ಒಂಜಿ ಕೊರ್ನ ಕೆಲಸವನ್ನು ತೂದು ಇನಿ ಮಾತಾ ಧರ್ಮದ ಕುಲ್ಲ ಇನಿ ಒಂಜಿ ಭಾರತೀಯ ಜನ ಜನತಾ ಪಾರ್ಟಿದ ಒಂಜಿ ಒಲವು ತೂ ತೋಪದೇರು. ಅಂಚಾದ್ ಪನಗ ಪದ್ಮರಾಜ್ ಈ ಭಾಗಡು ಈ ಸಲ ಒಂಜಿ ನಮಕ್ ಒಂಜಿ ಹೊಸ ಮೋನೆ ಅಂದಾಂಡಲ ಖಂಡಿತವಾದ್ಲ ಪದ್ಮರಾಜರ್ನ ಹಿಡ್ದು ನಮ್ಮ ಭಾರತೀಯ ಜನತಾ ಪಾರ್ಟಿ ಒಂಜಿ ಮೂಜಿ ಮೂಜರ ಲಕ್ಷ ಒಂಜಿ ಮತಗಳ ಅಂತರಡು ಖಂಡಿತವಾದ ವಿಜಯ ಆಪುನಂದು ಅನ್ನ ಈ ಸಂದರ್ಭಡ್ ಪಂಡ್ರೆ ಇಚ್ಛಿಸವೆ.
ದಾಲ ಪ್ರಯೋಜನದ ಲಕ್ಷಣ ಆತನ ಡ್ರೈವರ್
ಎಂಕ್ಲೆಗ್ ಆತುಂಡು,
ಹಾ, ಇಲ್ಲದ ಮಟ್ಟಿಗೆ ಅದೇ ಫ್ರೀ ಬಸ್ ಪೂರ ಬರ್ತದೆ, ರಿಕ್ಷಾದಲ್ಲ ಬಾಡಿಗೆ ಕಮ್ಮಿ ಅಂಚದಲ್ಲ.
ಇಲ್ಲದ ಮಟ್ಟಿಗೆ ಆತುಂಡು. ಅಂಚ ದಾಲ ಇಜ್ಜಿ, ರಿಕ್ಷಾದಕ್ಲೆ ರಿಕ್ಷಾ ಬಾಡಿಗೆ ಉಂಡು.
ಹಾ
ಎಂಕ್ಲೆಗ್ ದಾಲ ಪೆಟ್ಟು ಬೂರ್ದುಜಿ, ಅವು ಬಸ್ ದಕ್ಲೆ ಮಾತ್ರ ಬೂರ್ದುಪ್ಪು, ಎಂಕ್ಲೆ ದಾಲ ಬೂರ್ದುಜಿ.
ಹಾ
ಎಂಕ್ಲೆಗ್ ಉಂಡು ಬಾಡಿಗೆ, ತೊಂದರೆ ಇಜ್ಜಿ.
ಅದು ಈ ಸರಿ ದೇಶಡು ಹೂವು ಬರುವುದಲ್ಲ ಅನಿಸುಂಡ
ಎಂಕ್ಲೆಗ್ ಇತ್ತದ ಮಟ್ಟಿಗೆ ಕಾಂಗ್ರೆಸ್ ಬರೋದು ಉಂಡು.
ಬತ್ತನ ಎಡ್ಡೇನು ಉಂಟು
ಹಾಂ, ಕಾಂಗ್ರೆಸ್ ಬರ್ತುಂಡು, ಎಡ್ಡೆ ಉಂಡು.
ನೂರ ಇಪ್ಪತ್ತು ನೂರು.
ಸರ್.
ಹಾಂ, ಇತ್ತೆ ಮುಲ್ಪದಾಲ ತೋಜುನೆ ವಿಶೇಷ ಅಂದ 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 ಏರೆಲ್ಲ ತೋಜಿ.
ನನ್ನ ಬರೋಡ ಮಾತೆಲ್ಲ
ಹ್ಞೂ,
ಎಂಚಾವು ಸರ್ ಈ ಸರಿ?
ಚಿನ್ನಂದು ಏರೇ ಪನಿಯರ್ಲ ಸಾಧ್ಯ ಇಜ್ಜಿ. ಪನಿಯರ್ಲ ಪೂರ ಸೀದೋಡು ಹೋಗ್ಲೇ ಜಾತ ಅಂಚೆನದು ಪನೀರ್ ಆಪುಜಿ.
ಇದು ಉಳ್ಳಾಲಡೆ ಜಾಸ್ತಿ ಕಾಂಗ್ರೆಸ್ ಒಟ್ಟು ಹೋಗುದು
ಅವು ಪನ್ಪುಣ ಮಾತ್ರ ನಮ್ಮ ಬೊಕ ಆಪುಜಿ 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 ನರಮನೆ
ಅಂಚನೆ ಅಂಚನೆ ಮನೆಯವರೆಗೆ ಆಪುಜ ಅದೇ ದಾಯಕ ಸರ್ ಈ ಸರಿ ಹೂವು ಬರಡು ನೀರಿಗೆ ಅನಿಸುಂಡು
ಅತ್ ಒವ್ವನ್ಲ ಎಡ್ಡಾಡಲ್ತ ಮಲ್ಪುಣ ಬತ್ತಂದ ಅವು ಒವ್ವನ್ಲ ಅವು ಎಂಗ್ಲೆ ಬಾ ಬಡವರಿಗೆ ಒಂಜಿ ಫಾಯ್ದ ತಿಕ್ಕುನ ಲೆಕ್ಕಂದನ ಸರಕಾರ ಅವಡು ಎಂಚಿನ ಪಂಡ ಈ ಹಾಂ ಅಂಚ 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 ಅವೇ ಈ ಭೇದ ಮಲ್ತದ್ದು ಏರೆ ಕೇರಿಜ್ಜ ಅಂದೆ.
ಭೇದ ಭಾವ ಇಜ್ಜಂದೆ ಒಂದೇ ಕಟ್ಟಾದ
ಇತ್ತೆ ಎಂಕುಲೆ ಪೂರ ಎಲ್ಲೇ ಪುಣಗ ಇಂಚಿನ ಪೂರ ಇಜ್ಜಾಂಡು ಇತ್ತೆ ಪೂರ ಇಂದು ತೋಜುಂಡು ಪೂರ.
ಊರ ಅಣ್ಣ ಮೇಲೆ ಲೆಕ್ಕ ಬದುಕೋಡು.
ಹಾಂ, ಅವು ಅವು ಎಡ್ಡತ್ತೆ ಐಟ್ ದೇವರ ದಯ ಉಂಡತ್ತ ಯಾಪಲ ಐಕ್ ಇತ್ತನಾತ ದೇವರ ದಯ ಒಯ್ಕಲ ಇಜ್ಜಿ, ಎಡ್ಡೆ ಸುಖ ಉಂಡು.
Sir election trend
ಹಾಂ, ಇದೆ.
ಸರ್, ಕೇರಳನ ಕರ್ನಾಟಕ?
ಕರ್ನಾಟಕ.
ಸರ್, ಇಲ್ಲಿ ಏನಾದರೂ ಗ್ಯಾರಂಟಿ ವರ್ಕೌಟ್ ಆಗ್ಬೋದಾ?
ಆಗಬೇಕಲ್ಲ ಗ್ಯಾರಂಟಿ.
ಅಲ್ಲ, ಗ್ಯಾರಂಟಿ ಪ್ರಯೋಜನ ನಿಮಗೇನಾದ್ರು ಸಿಕ್ಕಿದೆ ಸರ್?
ಸಿಕ್ಕಿದೆ ಅಲ್ಲ, ಸಿಕ್ಕಿದೆ. ಹ್ಞೂ.
ಕಾಂಗ್ರೆಸ್ ಬರ್ಬೋದಾ?
ನೋಡಬಹುದು, ಯಾರ ನೋಡಬೇಕು.